ಎಲ್ಲರಿಗೂ ಹಾಯ್. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ರುಷ್ನ ಮನೆಯಲ್ಲಿಯೇ ಋತ್ವಿ ಮತ್ತು ರುಷ್ನ ಎರಡನೇ ಭೇಟಿಯಾಗಿತ್ತು. ಗ್ರಹಚಾರಕ್ಕೆ ಅವನ ಕಂಡ ಋತ್ವಿಯ ಸೆರಗು ಶೆಲ್ಫ್ನ ಮೊಳೆಗೆ ತಗುಲಿ ನೆಲದ ಪಾಲಾಗಿತ್ತು. ತನ್ನ ಸೀರೆಯನ್ನು ಎಳೆಯುವ ರಭಸದಲ್ಲಿ ಮರದ ಶೆಲ್ಫನ್ನೇ ಎಳೆಯುವ ಋತ್ವಿಯ ಮೇಲೆ ಬೀಳುವಂತಾದ ಶೆಲ್ಫ್ ಕಂಡ ರುಷ್, ಹೇ ಈಡಿಯಟ್, ಸೈಡ್ಗೆ ಬಾ, ಶೆಲ್ಫ್ನ ಗೋಡೆಗೆ ಫಿಕ್ಸ್ ಮಾಡಿಲ್ಲ ಎನ್ನುತ್ತಾ ಅವಳ ಕೈ ಹಿಡಿದು ತನ್ನತ್ತ ಎಳೆದರೆ, ಅವನ ಹಠಾತ್ ಕ್ರಿಯೆಯನ್ನು ನಿರೀಕ್ಷಿಸದ ಋತ್ವಿ ಬಿಡೋ ನನ್ನ ಕೈಯನ್ನು ಎನ್ನುತ್ತಾ ತನ್ನ ಕೈ ಹಿಂತೆಗೆದುಕೊಂಡಾಗ ಅವನೇ ಅವಳ ಕಡೆ ವಾಲಿ ಅವನಿಂದ ಹಿಂದೆ ಸರಿಯಲು ಹೋದ ಋತ್ವಿ ಕೆಳಗೆ ಬಿದ್ದರೆ ಅವಳ ಮೇಲೆಯೇ ಬೀಳುತ್ತಾನೆ ರುಷ್. ಅವಳ ಜಗ್ಗಾಟದಲ್ಲಿ ಶೆಲ್ಫ್ ಅಲುಗಿ ಅಲುಗಿ ಶೆಲ್ಫ್ನ ತುದಿಗೆ ಬಂದು ನಿಂತಿದ್ದ ಹೂವಿನ ತಟ್ಟೆಗಳು ನೆಲ ಸೇರುವ ಮುನ್ನವೇ ಬಿಡಿ ಹೂವುಗಳು ರುಷ್ ಮತ್ತು ಋತ್ವಿಯ ಮೇಲೆಲ್ಲ ಹೂಮಳೆ ಸುರಿಸುತ್ತದೆ. ನೆಲದ ಮೇಲೆ ಋತ್ವಿ, ಅವಳ ಮೇಲೆ ರುಷ್, ಇಬ್ಬರ ಮೇಲೂ ಹೂವುಗಳು. ಅವನೇನೋ ಅವಳನ್ನೇ ನೋಡುತ್ತಿದ್ದಾನೆ. ಕೋಪದಲ್ಲಿ ಅರಳಿರುವ ಕಂಗಳು ಕಾಡಿಗೆಯ ಗಡಿಯೊಳಗೆ ಬಂಧಿಸಿದ್ದರೂ ಪಟಪಟ ಬಡಿಯುವ ರೆಪ್ಪೆಗಳು ಅವಳ ಕಂಗಳಲ್ಲಿ ಕಾಣುತ್ತಿರುವ ನಿನ್ನದೇ ಪ್ರತಿಬಿಂಬವನ್ನು ಕಣ್ಣು ತುಂಬಿಕೊ ಎಂದರೆ ಅವಳ ಹಣೆಯ ಮೇಲೆ ಹರಡಿರುವ ಮುಂಗುರುಳು ನನ್ನನ್ನು ಸೋಕುವುದಿಲ್ಲವೇ ಎಂದಂತೆ ಭಾಸವಾಗಿತ್ತು ಅವನಿಗೆ. ಇನ್ನು ನೀಳ ಮೂಗಿನಲ್ಲಿರುವ ಪುಟ್ಟ ಮೂಗುತಿಯ ಹೊಳಪು ಅವಳ ಗುಲಾಬಿ ಬಣ್ಣದ ತುಟಿಗಳ ಮೇಲೆ ಬಿದ್ದು ಪುಟ್ಟ ತುಟಿಗಳು ಹವಳದಂತೆ ಹೊಳೆಯುವಾಗ ಹುಡುಗಿಯ ಹಣೆಯ ಮೇಲಿರುವ ಬಿಂದಿಗೆ ತೊಂದರೆ ಕೊಟ್ಟು ಬಿಂದಿಯ ಕೆಳಗಿದ್ದ ಪುಟ್ಟ ಕುಂಕುಮದ ಬೊಟ್ಟಿಗೂ ಅವಳ ಮುಂಗುರುಳು ತೊಂದರೆ ಕೊಡುತ್ತಿರುವುದನ್ನು ಮೊದಲು ನಿಲ್ಲಿಸಬೇಕೆಂದುಕೊಂಡ ರುಷ್ ನಿಧಾನವಾಗಿ ಅವಳ ಮುಖದ ಮೇಲೆ ಗಾಳಿ ಊದಲು, ಅಯ್ಯೋ ಹಂದಿ, ಎದ್ದೇಳು ಮೇಲೆ, ಹೊಟ್ಟೆಗೇನು ತಿಂತೀಯಾ, ಎದ್ದೇಳೋ ಮೇಲೆ ಎನ್ನುತ್ತಾ ಅವನೆದೆಗೆ ಕೈ ಹಾಕಿ ತಳ್ಳುತ್ತಿದ್ದ ಋತ್ವಿಯ ದನಿ ಅವನನ್ನು ವಾಸ್ತವಕ್ಕೆ ತರುತ್ತದೆ. ಇನ್ನು ತನ್ನ ಮೇಲೆಯೇ ಇದ್ದವನನ್ನು ಕಂಡ ಋತ್ವಿ, ಎದ್ದೇಳೋ, ಅಬ್ಬಾ ಅದೇನು ಭಾರ ಇದ್ದೀಯಾ ಹಂದಿ ನೀನು ಎಂದರೆ, ಮುಚ್ಚು ಬಾಯಿ ಬಿಳಿ ಹೆಗಣ, ನಾನೇನು ಬೇಕು ಅಂತ ನಿನ್ಮೇಲೆ ಬಿದ್ದಿಲ್ಲ, ನೀನೇನು ಅತಿಲೋಕ ಸುಂದರಿ ಅಲ್ಲ ಎಂದವನು ಮೇಲೆದ್ದರೆ, ನಾನು ಸುಂದ್ರಿ ಅಲ್ಲ ಅಂತಾನೆ ಕಾಲ್ಗಂಟೆ ನನ್ನನ್ನೇ ನುಂಗುವ ಹಾಗೆ ನೋಡ್ತಾ ಇದೆಯಾ ಹಂದಿ ಎಂದು ತಾನೂ ಮೇಲೆದ್ದು ಮತ್ತೆ ತನ್ನ ಸೆರಗನ್ನು ಬಿಡಿಸಿಕೊಳ್ಳಲು ನೋಡುತ್ತಿದ್ದ ಋತ್ವಿ ಮತ್ತೊಮ್ಮೆ ಶೆಲ್ಫನ್ನು ಅಲುಗಿಸಲು ತಾನೇ ಅವಳೆದುರು ಕುಳಿತು ಮೊಳೆಯಿಂದ ಅವಳ ಸೀರೆಯನ್ನು ಬಿಡಿಸುವ ರುಷ್, ಗಂಡಸರನ್ನು ಕಂಡ್ರೆ ನಿನ್ನ ಸೆರಗು ಮೈಮೇಲೆ ನಿಲ್ಲೋದೇ ಇಲ್ವೇನೋ ಅಲ್ವೇನೆ ಬಿಳಿ ಹೆಗಣ ಎಂದು ವ್ಯಂಗ್ಯವಾಗಿ ನುಡಿದು ಅವಳ ಮೇಲೆ ಸೆರಗನ್ನು ಎಸೆದರೆ, ಇರಬಹುದೇನೋ, ಆದರೆ ಇಲ್ಲಿ ಯಾರು ಗಂಡಸರೇ ಇಲ್ವಲ್ಲ ಹಂದಿ, ಆದರೂ ನನ್ನ ಸೆರಗ್ಯಾಕೆ ಬಿದ್ದೋಯ್ತು ಎಂದು ತಾನೂ ವ್ಯಂಗ್ಯವಾಗಿ ನುಡಿದ ಋತ್ವಿ ಹಾಗೆಯೇ ತನ್ನ ಸೆರಗನ್ನು ಸುತ್ತಿಕೊಳ್ಳುವಾಗ, ಏನಂದೆ ನೀನು, ನಾನು ಗಂಡಸಲ್ಲ ಅಂತಾನಾ, ಮತ್ತೆ ಮತ್ತೆ ನನ್ನ ಗಂಡಸನದ ಬಗ್ಗೆ ಪ್ರಶ್ನೆ ಮಾಡ್ತೀಯಾ? ಬಾರೆ ಇವತ್ತು ನಾನು ಗಂಡಸೋ ಅಲ್ವೋ ಅಂತ ತೋರಿಸಿಕೊಡ್ತೀನಿ ಎಂದವನು ಬಾಗಿಲಿಗೆ ಬೋಲ್ಟ್ ಹಾಕಿ ಋತ್ವಿಯನ್ನು ಬೆಡ್ ಮೇಲೆ ತಳ್ಳಲು ತುಸು ಹೆದರಿದ ಹುಡುಗಿ ಕಷ್ಟಪಟ್ಟು ತನ್ನ ಭಯವನ್ನು ಮರೆಮಾಚುತ್ತಾ, ಏನು ಏನು ಮಾಡ್ತಾ ಇದೀಯಾ ನೀನು ಎಂದರೆ, ಇನ್ನೂ ಏನೂ ಮಾಡಿಲ್ಲ.
ಆದರೆ ಈಗ ನಿನಗೆ ನನ್ನ ಗಂಡಸ್ತನದ ಮೇಲಿನ ಅನುಮಾನ ಹೋಗುವಂತೆ ಮಾಡ್ತೀನಿ ಎಂದ ರುಷ್ ಅವಳ ಮೇಲೆ ಬೀಳುವ ಮುನ್ನವೇ ಪಕ್ಕಕ್ಕೆ ಸರಿದ ಋತ್ವಿ ಆ ರೂಮಿನ ಮೂಲೆ ಮತ್ತು ಮಂಚದ ಅಡಿಯಲ್ಲಿ ಏನನ್ನು ಹುಡುಕುವಾಗ ಅವಳ ಸನಿಹ ಹೋಗುವ ರುಷ್, ಏನನ್ನು ಹುಡುಕ್ತಾ ಇದೀಯಾ ಬಿಳಿ ಹೆಗಣ ಎನ್ನಲು ಬಿಯರ್ ಬಾಟಲಿಯನ್ನು ಎನ್ನುತ್ತಾಳೆ ಋತ್ವಿ. ಓಹೋ, ನಿಂಗೆ ಬಿಯರ್ ಕುಡಿಯುವ ಚಟ ಬೇರೆ ಇದೆಯಾ ಎಂದವನಿಗೆ, ಅಷ್ಟೇ ಅಲ್ಲ, ಅದೇ ಬಾಟಲ್ನಲ್ಲಿ ನಿನ್ನ ತಲೆ ಒಡೆಯುವ ಹಠ ಕೂಡ ಇದೆ ಕಣೋ ಹಂದಿ ಎಂದವಳು ತನ್ನತ್ತ ಬರುತ್ತಿದ್ದ ರುಷ್ನ ಎದೆಗೆ ಕೈ ಹಾಕಿ ತಳ್ಳಲು ಅವಳ ಎರಡೂ ಕೈಗಳನ್ನು ಗಟ್ಟಿಯಾಗಿ ಹಿಡಿದ ರುಷ್ ಅವಳನ್ನು ತನ್ನತ್ತ ಸೆಳೆದುಕೊಂಡು, ಏನೇ ನನ್ನ ಗಂಡಸ್ತನದ ಬಗ್ಗೆ ಪ್ರಶ್ನೆ ಮಾಡ್ತೀಯಾ, ಈಗ ತೋರಿಸಿಕೊಡ್ಲಾ ನನ್ನ ಗಂಡಸ್ತನವನ್ನು ಎನ್ನುತ್ತಾ ಅವಳ ತುಟಿಗಳನ್ನು ಮೆಲ್ಲಗೆ ಸವರಿದರೆ. ಕೋಪದಿಂದ ಅವನನ್ನೇ ಗುರಾಯಿಸಿದ ಋತ್ವಿ ಬಾಯಿ ತೆರೆಯುವ ಮುನ್ನವೇ ಅವರಿದ್ದ ರೂಮಿನ ಬಾಗಿಲು ಬಡಿಯುವ ಸದ್ದಾಗಿತ್ತು. ತಕ್ಷಣ ಒಬ್ಬರಿಗೊಬ್ಬರು ಮುಖ ನೋಡುತ್ತಾರೆ. ಇಬ್ಬರ ಮುಖದಲ್ಲೂ ಭಯ ಗಾಬರಿ ಎರಡೂ ಇದೆ. ನಾನಿಲ್ಲೇ ಬಾತ್ರೂಮ್ನಲ್ಲಿರ್ತೀನಿ, ಅದ್ಯಾರು ಬಂದಿದ್ದು ನೋಡು, ನನ್ನ ಬಗ್ಗೆ ಏನಾದರೂ ಹೇಳಿದ್ರೆ ಸುಮ್ಮನೆ ಇರಲ್ಲ ನಾನು ಎನ್ನುವ ರುಷ್ಗೆ ಮೊದಲು ನನ್ನನ್ನು ಬಿಡು ಹಂದಿ ಎಂದ ಋತ್ವಿ ಅವನನ್ನು ತಳ್ಳಿ ಮುಂದೆ ಹೋದರೆ ಮತ್ತೆ ಅವಳ ಸೆರಗನ್ನು ಹಿಡಿದ ರುಷ್ ಅವಳು ತನ್ನತ್ತ ಕೋಪದಿಂದ ನೋಡಿದಾಗ ಸೀರೆಯ ಸೆರಗಿಗೆ ಗಟ್ಟಿ ಪಿನ್ ಹಾಕಿ ಹೋಗೆ ಬಿಳಿ ಹೆಗ್ಗಣ ಎಂದವನು ಬಾತ್ರೂಮ್ ಸೇರುತ್ತಾನೆ. ಹಂದಿ ಹಂದಿ ಎಂದು ಬೈದ ಋತ್ವಿ ಅವಸರದಲ್ಲಿ ಅಷ್ಟೇ ವೇಗವಾಗಿ ಅಷ್ಟೇ ಒಪ್ಪವಾಗಿ ಸೆರಗಿಗೆ ಪಿನ್ ಹಾಕಿ ಬಾಗಿಲನ್ನು ತೆರೆದರೆ ಎದುರು ನಿಂತಿದ್ದ ಧಾಮಿನಿ, ನೀನಿನ್ನೂ ಬರಲಿಲ್ವಲ್ಲ, ಅದಕ್ಕೆ ನಾನೇ ಬಂದೆ ಎನ್ನುತ್ತಾರೆ. ಆಂಟಿ, ಅದು ಮೇಲಿದ್ದ ತಟ್ಟೆಗಳನ್ನು ಕೆಳಗೆ ಬೀಳಿಸಿಬಿಟ್ಟೆ ಸಾರಿ ಎನ್ನುತ್ತಾ ನೆಲದ ಮೇಲೆ ಬಿದ್ದಿದ್ದ ಹೂವನ್ನು ನೋಡುವ ಋತ್ವಿಗೆ, ಪರವಾಗಿಲ್ಲ ಬಿಡಮ್ಮ, ಎರಡು ತಟ್ಟೆಯಲ್ಲಿರುವ ಹೂವು ಸಾಕು, ಬಾ ಹೋಗೋಣ ಎನ್ನುತ್ತಾ ಅವಳ ತಲೆಯ ಮೇಲಿದ್ದ ಹೂವಿನ ಎಸಳನ್ನು ತೆಗೆದು ಅವಳೊಂದಿಗೆ ಕೆಳಗಡೆ ಹೋಗುತ್ತಾರೆ ದಾಮಿನಿ. ಅವರತ್ತ ಹೋದ ಮೇಲೆ ಆಚೆಗೆ ಬಂದ ರುಷ್ ಕನ್ನಡಿಯ ಎದುರು ನಿಂತು ತನ್ನ ತಲೆಯ ಮೇಲಿದ್ದ ಹೂವನ್ನು ತೆಗೆಯುತ್ತಾ ತನ್ನ ಹಣೆಯ ಮೇಲಿದ್ದ ಕುಂಕುಮವನ್ನು ನೋಡಿ, ಆ ಹುಡುಗಿಯಿಂದ ಆಗಿರೋದು ಇದು. ಅದ್ಸರಿ, ಅವಳು ಇಲ್ಲಿ ಹೇಗೆ? ಹಾಗಾದರೆ ವೇಶ್ಯಾವಾಟಿಕ ದಂಧೆಯನ್ನು ಬಿಟ್ಟು ಬಿಟ್ಲಾ ಎಂದು ಯೋಚಿಸುವಾಗ ಅವನ ತಾತನ ದನಿ ಕೇಳಿ, ಈಗ ಈ ಪೂಜೆ ಎನ್ನುವ ದೊಂಬರಾಟದಲ್ಲಿ ನಾನು ಕೂರಬೇಕೇನೋ, ಇಲ್ಲಾಂದರೆ ನಮ್ಮ ಮನೆಯಲ್ಲಿ ಸೆಂಟಿಮೆಂಟಲ್ ಡ್ರಾಮಾ ಸ್ಟಾರ್ಟ್ ಆಗುತ್ತೆ ಎಂದು ಗೊಣಗುತ್ತಾ ತನ್ನ ರೂಮಿಗೆ ಹೋಗುತ್ತಾನೆ. ಪೂಜೆ ಒಂದು ಮುಗಿಯಲಿ, ಆಮೇಲೆ ನಿವಿ ಅಕ್ಕನಿಗೆ ಆ ರಾಕ್ಷಸನ ಬಗ್ಗೆ ಹೇಳಬೇಕು. ಅದ್ಸರಿ, ಇವನು ಇಲ್ಲಿಗೆ ಹೇಗೆ ಬಂದ? ಇದು ಋಷಿ ಸರ್ ಮನೆ ಅಲ್ವಾ? ಅವರಂತಹ ಒಳ್ಳೆಯ ವ್ಯಕ್ತಿಗೆ ಇಂತಹ ನೀಚ ಹುಳ ಫ್ರೆಂಡಾ, ಪರಿಚಯವಾ? ಏನೋ ಒಂದು ಇರಬೇಕು, ಅದಕ್ಕೆ ಈ ಹಂದಿ ಈ ಮನೆಗೆ ಬಂದಿದ್ದಾನೆ. ಅಕ್ಕನಿಗೆ ವಿಷಯ ಗೊತ್ತಾದರೆ ಅವಳೇ ಋಷಿ ಸರ್ ಹತ್ರ ಹೇಳ್ತಾಳೆ ಎಂದೆಲ್ಲ ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದ ಋತ್ವಿಯ ಕೈ ಚಿವುಟಿ ಪೂಜೆಯ ಕಡೆ ಗಮನ ಕೊಡು ಎನ್ನುತ್ತಾಳೆ ನಿವಿ. ಪೂಜೆ ಆರಂಭವಾಗಿತ್ತು. ಅದೇ ಸಮಯಕ್ಕೆ ನಿವಿಗೆ ಲೋಹಿತ್ನ ಕರೆ ಬಂದಾಗ ಅವಳು ಆಚೆಗೆ ಹೋಗುತ್ತಾಳೆ. ಸ್ನಾನ ಮಾಡಿ ಹ್ಯಾಂಡ್ಸಮ್ ಆಗಿ ತಯಾರಾದ ರುಷ್ ಮೆಟ್ಟಿಲಿಳಿದು ಬರುತ್ತಿದ್ದರೆ ಪೂಜೆಗೆ ಬಂದಿದ್ದ ಕನ್ಯಾಮಣಿಗಳು ಕನ್ಯಾ ಪೋಷಕರಿಗೆ ಅವನ ಮೇಲೆಯೇ ಕಣ್ಣು. ಆದರೆ ರುಷ್ನ ಕಂಗಳು ನಿಂತಿದ್ದು ಮಾತ್ರ ತನ್ನನ್ನೇ ಸುಡುವ ಹಾಗೆ ನೋಡುತ್ತಿದ್ದ ಋತ್ವಿಯ ಮೇಲೆ.
ಒಡನೆಯೇ ಅವನು ಹುಬ್ಬು ಹಾರಿಸಿ ಕೆಣಕಿದರೆ ಅವಳು ತುಟಿ ಕಚ್ಚಿ ತೋರು ಬೆರಳನ್ನು ತೋರಿಸಿ ಎಚ್ಚರಿಕೆ ಕೊಡುವ ಸನ್ನೆ ಮಾಡುತ್ತಾಳೆ. ಅದಕ್ಕೆ ತುಚ್ಛವಾಗಿ ನಕ್ಕವನು ಬೇಕೆಂದೇ ಅವಳ ಪಕ್ಕವೇ ಇದ್ದ ಸೋಫಾದ ಮೇಲೆ ಕುಳಿತಾಗ ಅವನೆದುರು ಕುಳಿತಿದ್ದ ವಾಮನ್ ತನ್ನ ಪಕ್ಕವೇ ಇದ್ದ ತನ್ನ ತಂದೆಗೆ, ನಿಮ್ಮ ಮೊಮ್ಮಗ ಅದಾಗಲೇ ನಮ್ಮ ಋತ್ವಿಯ ಕಡೆಗೆ ನೋಡುತ್ತಿದ್ದಾನೆ ಎನ್ನುತ್ತಾರೆ. ಪೂಜೆ ನಡೆಯುವಾಗ ಋತ್ವಿಯನ್ನು ಕಣ್ಣಲ್ಲೇ ಸನಿಹ ಕರೆದ ದಾಮಿನಿ, ಅಕ್ಷತೆ ಮತ್ತು ಹೂವನ್ನು ಎಲ್ಲರಿಗೂ ಕೊಡಮ್ಮ, ಪೂಜೆಯ ಕೊನೆಯಲ್ಲಿ ಎಲ್ಲರೂ ದೇವರ ಕಳಶಕ್ಕೆ ಹಾಕಬೇಕು ಎಂದಾಗ ಸರಿ ಆಂಟಿ ಎಂದವಳು ಎಲ್ಲರಿಗೂ ಅಕ್ಷತೆ ಮತ್ತು ಬಿಡಿ ಹೂವನ್ನು ಕೊಟ್ಟು ಕೊನೆಯದಾಗಿ ರುಷ್ನ ಎದುರು ನಿಂತರೆ ಅವಳ ಮುಂದೆ ಕೈಚಾಚಿ ಎರಡನ್ನೂ ಪಡೆದ ರುಷ್ ಒಂದು ತೆರನಾಗಿ ನಗುತ್ತಾ ಇದನ್ನು ಏನು ಮಾಡಬೇಕು ಎನ್ನಲು ಅವನನ್ನೇ ಗುರಾಯಿಸುತ್ತಾ, ಹೂವನ್ನು ನಿನ್ನ ಕಿವಿಗೆ ಇಟ್ಕೋ, ಅಕ್ಕಿನ ನಿನ್ನ ಬಾಯಿಗೆ ಹಾಕೊಂಡು ನೆಗೆದು ಬಿದ್ದು ಹೋಗು ಎಂದು ಕೋಪದಲ್ಲೇ ನುಡಿಯುತ್ತಾಳೆ ಋತ್ವಿ. ಈ ಅಕ್ಕ ಎಲ್ಲಿಗೆ ಹೋದ್ಲೋ ಏನೋ, ಫೋನೊಂದು ಸಿಕ್ಕಿಬಿಟ್ರೆ ಸಾಕು, ಈ ಹಂದಿ ನೋಡಿದರೆ ಬೇಕು ಅಂತಲೇ ನನ್ನ ಪಕ್ಕ ಬಂದು ಕೂತಿದೆ, ಆಗಿನಿಂದ ನನ್ನನ್ನೇ ನೋಡ್ತಾ ಇದ್ದಾನೆ, ಥೂ ಒಂಥರ ಹಿಂಸೆ ಆಗ್ತಾ ಇದೆ ಎಂದು ಮನದಲ್ಲೇ ಬೈಯುತ್ತಾ ಆಗಾಗ ತನ್ನ ಸೆರಗು ಮತ್ತು ನಡುವಿನ ಬಳಿಯ ಸೀರೆಯನ್ನು ಸರಿ ಮಾಡುತ್ತಿದ್ದ ಋತ್ವಿಯನ್ನೇ ನೋಡುತ್ತಾ, ಅವತ್ತು ನನ್ನೆದುರು ಆ ರೀತಿ ಇದ್ದವಳು ಇವತ್ತು ಏನೋ ಮಹಾನ್ ಸಭ್ಯಸ್ಥೆ ಅನ್ನೋ ರೀತಿ ಆಡ್ತಾ ಇದ್ದಾಳೆ, ನಾನೇನೋ ಇವಳನ್ನೇ ನೋಡ್ತಾ ಇದ್ದೀನಿ ಎನ್ನುವ ರೇಂಜ್ಗೆ ಬಿಲ್ಡಪ್ ತೆಗೆದುಕೊಳ್ತಾ ಇದ್ದಾಳೆ. ಇವಳು ಎಷ್ಟು ಎಳೆದರೆ ಏನಂತೆ, ಸೊಂಟ ಚೆನ್ನಾಗೇ ಕಾಣ್ತಾ ಇದೆಯಲ್ಲ, ಬಹುಶಃ ಅಲ್ಲಿಗೆ ಹಾಕಿದ್ದ ಪಿನ್ ಸಿಕ್ಕಿಲ್ಲ ಅನ್ಸುತ್ತೆ ಎಂದುಕೊಂಡವನು ಮತ್ತೆ ನೋಡೋದು ಮಾತ್ರ ಅವಳನ್ನೇ. ಪೂಜೆ ಮುಗಿಯುವ ಹಂತಕ್ಕೆ ಬಂದರೂ ನಿವಿಯ ಮಾತು ಮುಗಿಯಲಿಲ್ಲ. ಎಲ್ಲರೂ ಹೂವು ಮತ್ತು ಅಕ್ಷತೆಯನ್ನು ಕಳಶಕ್ಕೆ ಹಾಕುವಾಗ, ದೇವ್ರೇ ಇನ್ನಾದರೂ ನನಗೊಂದು ಒಳ್ಳೆಯ ಬಾಳು ಕೊಡು, ಮತ್ತೆ ನಮ್ಮ ಅಕ್ಕ ನಿವಿಗೂ ಫರ್ಹಾನ್ ಡಾಕ್ಟರ್ಗೂ ಜೋಡಿ ಮಾಡು ಎಂದು ಕಣ್ಣು ಮುಚ್ಚಿ ಬೇಡಿಕೊಳ್ಳುತ್ತಿದ್ದ ಹುಡುಗಿಯ ಮೇಲೆ ಹೂವು ಮತ್ತು ಅಕ್ಷತೆ ಬಿದ್ದಂತಾಗಿ ಕಣ್ಣು ಬಿಡಲು ಪಕ್ಕದಲ್ಲೇ ಕುಳಿತಿದ್ದ ಭೂಪನ ಕೆಲಸವದು. ಉರಿದೇ ಹೋಗಿತ್ತು ಅವಳಿಗೆ. ತಾನೇನು ಕಮ್ಮಿ ಇಲ್ಲ ಎನ್ನುವಂತೆ ತನ್ನ ಕೈಲಿದ್ದನ್ನು ಅವನ ಮೇಲೆ ಎಸೆದು ಮುಖ ದಪ್ಪ ಮಾಡಿ ದೇವರನ್ನು ನೋಡಿ, ಈ ಹಂದಿಗೆ ಹಂದಿ ಜ್ವರ ಬರುವಂತೆ ಮಾಡು ದೇವ್ರೆ, ಒಂದು ತಿಂಗಳು ಬೆಡ್ ಮೇಲೆ ಬಿದ್ದಿರಬೇಕು ಎಂದು ಬೇಡುತ್ತಾಳೆ ಋತ್ವಿ. ಪೂಜೆ ಸಂಪನ್ನವಾದ ಮೇಲೆ ಬಂದ ನಿವಿ, ಸಾರಿ ಕಣೆ ಅರ್ಜೆಂಟ್ ಕಾಲ್ ಬಂದಿತ್ತು ಎಂದಾಗ ಪರವಾಗಿಲ್ಲ ಬಿಡು ಎನ್ನುತ್ತಾ ಋಷ್ಣ ಕಡೆಗೆ ನೋಡಲು ಅವನು ನಿವಿ ಬರುವುದಕ್ಕೂ 2 ನಿಮಿಷ ಮೊದಲು ಫೋನ್ ಹಿಡಿದು ಆಚೆಗೆ ಹೋಗಿದ್ದಾನೆ. ಅವನು ಕಂಡ ತಕ್ಷಣ ಅಕ್ಕನಿಗೆ ತೋರಿಸಬೇಕು ಎಂದುಕೊಂಡು ನಿವಿಯ ಕೈ ಹಿಡಿದು ಕುಳಿತ ಋತ್ವಿ ಮತ್ತು ನಿವಿ ಇಬ್ಬರ ಕೈಗೂ ಪ್ರಸಾದ ತುಂಬಿದ ಪುಟ್ಟ ಪುಟ್ಟ ಬಟ್ಟಲುಗಳಿದ್ದ ಟ್ರೇ ಕೊಡುವ ದಾಮಿನಿ, ನೀವಿಬ್ಬರು ಪ್ರಸಾದ ಕೊಡಿ, ನಾನು ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡ್ತೀನಿ ಎಂದಾಗ ಇಬ್ಬರು ಒಪ್ಪಿ ಟ್ರೇಗಳನ್ನು ಪಡೆಯುತ್ತಾರೆ. ನಿವಿ ಒಂದು ಕಡೆ, ಋತ್ವಿ ಒಂದು ಕಡೆ ಪ್ರಸಾದ ಕೊಡುವಾಗ ಒಳಬಂದ ರುಷ್ ಬೇಕೆಂದೇ ಋತ್ವಿ ಇದ್ದ ಕಡೆಗೆ ಕುಳಿತಾಗ, ಈ ಹುಡುಗಿ ಯಾರು? ಬಹಳ ಮುದ್ದಾಗಿದ್ದಾಳೆ, ಅಷ್ಟೇ ಲಕ್ಷಣವಾಗಿದ್ದಾಳೆ, ಊಟ ಮುಗಿಸಿ ಹೋಗುವಾಗ ಇವಳ ಬಗ್ಗೆ ವಿವರ ತಿಳಿದುಕೊಳ್ಬೇಕು, ಹಾಗೆ ಈ ಹುಡುಗಿಯ ಫೋಟೋ ತೆಗೆದುಕೊಂಡು ಹೋಗಿ ನನ್ನ ಮಗನಿಗೆ ತೋರಿಸಬೇಕು, ಅದೇನೋ ಯಾವ ಹುಡುಗಿನ ನೋಡಿದ್ರೂ ಬೇಡ ಅಂತಾನೆ, ಇವಳನ್ನು ನೋಡಿದ್ರೆ ಗ್ಯಾರಂಟಿ ಮದುವೆಗೆ ಒಪ್ಪುತ್ತಾನೆ ಎನ್ನುವ ಮಾತುಗಳು ರುಷ್ ಮತ್ತು ಋತ್ವಿ ಇಬ್ಬರ ಕಿವಿಗೂ ಬೀಳುತ್ತದೆ.
ಯಾರೋ ಒಬ್ಬರಲ್ಲ, ಮೂರ್ನಾಲ್ಕು ಹೆಂಗಸರು ಋತ್ವಿಯ ಬಗ್ಗೆ ಹೀಗೆ ಹೇಳುವಾಗ ಋತ್ವಿ ಕಣ್ಣು ತುಂಬಿಕೊಂಡರೆ ಋಷ್ಗೆ ಕೋಪ ಬರುತ್ತದೆ. ಅದೇ ಕೋಪದಲ್ಲಿದ್ದ ಋಷ್ ತನ್ನೆದುರು ಪ್ರಸಾದದ ಟ್ರೇ ಹಿಡಿದು ನಿಂತ ಹುಡುಗಿಗೆ ಕೇಳುವಂತೆ, ಮದ್ವೆ ಅಂತೆ ಮದ್ವೆ, ಒಂದು ದಿನಕ್ಕೆ ಮೂರ್ನಾಲ್ಕು ಗಂಡಸರ ಜೊತೆ ಫಸ್ಟ್ ನೈಟ್ ಮಾಡಿಕೊಳ್ಳುವ ಇವಳಿಗೆ ಈಗ ಮದ್ವೆನಾ ಎನ್ನಲು. ಅವನ ಮಾತಿಗೆ ದುಃಖ ಉಮ್ಮಳಿಸಿ ಬಂದರೂ ಅದಕ್ಕೆ ಕೋಪದ ಸೋಗು ಹಾಕುವ ಋತ್ವಿ, ಆ ರೀತಿ ವೇಶ್ಯೆ ಮನೆಗೆ ಬರುವ ಗಂಡಸಲ್ಲದ ಗಂಡಸರಲ್ಲಿ ನೀನು ಒಬ್ಬ ಅಲ್ವಾ, ನೀನು ಸಹ ದಿನಕ್ಕೆ ಎಷ್ಟು ಹೆಂಗಸರ ಜೊತೆ ಫಸ್ಟ್ ನೈಟ್ ಮಾಡ್ಕೋತೀಯೋ ಏನೋ ಎಂದರೆ ಕೋಪಗೊಂಡ ಋಷ್ ಯೂ ಎನ್ನುವ ಹೊತ್ತಿಗೆ ಹಾಯ್ ಋಷಿ ಅಣ್ಣ ಎನ್ನುತ್ತಾ ಅವರಿಬ್ಬರ ಬಳಿ ಬರುತ್ತಾಳೆ ನಿವೇದಿತಾ. ಇವನು, ಈ ಅತ್ಯಾಚಾರಿ, ಈ ಕಾಮುಕ ಹಂದಿ ಅಕ್ಕನ ಋಷಿ ಅಣ್ಣನಾ ಎಂದು ಆಘಾತದಲ್ಲಿ ನಿಲ್ಲುವ ಋತ್ವಿಯ ಭುಜದ ಮೇಲೆ ಕೈ ಇಡುವ ನಿವೇದಿತಾ, ಅಣ್ಣ ಇವಳೇ ನಾನು ಹೇಳಿದ ನನ್ನ ದೇವರು ಕೊಟ್ಟ ತಂಗಿ ಋತ್ವಿ, ಇವಳಿಗೆ ನೀವು ಕೆಲಸವನ್ನು ಕೊಡಿಸಿದ್ದು ಎಂದರೆ ಇವಳ, ಈ ಹುಡುಗಿ, ಈ ವೇಶ್ಯೆ, ಇವಳಿಗೆ ನಾನು ಕೆಲಸ ಕೊಟ್ಟಿದ್ದ, ಇವಳು ಹೇಗೆ ನಿಮಗೆ ಪರಿಚಯ, ಮತ್ತೆ ಇವಳ ಹೆಸರು ಆವ್ಯ ಅಲ್ವಾ ಎಂದು ಆಶ್ಚರ್ಯದಿಂದ ಋತ್ವಿಯನ್ನು ನೋಡುವ ಋಷ್ನ ನೋಟಕ್ಕೆ ತನ್ನ ನೋಟ ಸೇರಿಸುತ್ತಾಳೆ ಋತ್ವಿ. ಇವನ ಬಗ್ಗೆ ಎಲ್ಲವನ್ನೂ ಹೇಳಬೇಕು, ಅಕ್ಕ ಇವನೇ ಕಣೆ ನನ್ನ ಶೀಲವನ್ನು ದೋಚಿ ನನ್ನ ಮೇಲೆ ಹಣವನ್ನು ಎಸೆದು ಹೋದವನು ಅನ್ನಬೇಕು ಎಂದೆಲ್ಲ ಯೋಚಿಸಿದ್ದ ಋತ್ವಿ, ದೇವ್ರೇ ಈಗೇನು ಮಾಡೋದು ನಾನು, ಅಕ್ಕ ಈ ಪಾಪಿಯನ್ನು ದೇವರ ಹಾಗೆ ಪೂಜೆ ಮಾಡ್ತಾಳೆ, ಬೆಳಗ್ಗೆ ಸಂಜೆ ಕ್ಯಾಂಡಲ್ ಹಚ್ಚಿ ದೇವರನ್ನು ಬೇಡುವಾಗ ನನ್ನ ಋಷಿ ಅಣ್ಣನಿಗೆ ಒಳ್ಳೆಯದನ್ನೇ ಮಾಡು ಎಂದು ಬೇಡುತ್ತಾಳಲ್ಲ ಎಂದು ಕಲ್ಲಂತೆ ನಿಂತರೆ, ನೀವಿಗೆ ಇವಳ ಬಗ್ಗೆ ಗೊತ್ತಿದೆಯೋ ಇಲ್ವೋ, ಅಕಸ್ಮಾತ್ ಈ ಆವ್ಯ ನಾನು ಇವಳನ್ನು ವೇಶ್ಯಾಗೃಹದಲ್ಲಿ ಮೀಟ್ ಮಾಡಿದರ ಬಗ್ಗೆ ಹೇಳಿದರೆ ಎನ್ನುವ ಆಲೋಚನೆ ಋಷ್ಣದ್ದು. ಒಟ್ಟಿನಲ್ಲಿ ಆಗ ಸಂಧಿಸಿದ್ದ ಇಬ್ಬರ ನೋಟವು ಇನ್ನೂ ಬೇರೆಯಾಗಿಲ್ಲ. ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಇನ್ಮೇಲಿಂದ ಕತೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.